ಗಿಂತ ಆಚೆ ಕಡೆನೇ ಗೆಲ್ಲೋದು ಜಾಸ್ತಿ ಆಗಿದೆ.
ಹಾ, ಅಂದ್ರೆ ನಿಮಗೆ ಈಗನೇ ಫಿಕ್ಸ್ ಆಗ್ಬಿಟ್ಟಿದ್ದೀರಾ ನಮ್ಮವ್ರು ಗೆದ್ದು ಬಿಡ್ತಾರೆ
ಸೊ ಟೆನ್ಷನ್ ಏನಿಲ್ಲ.
ಹಾ, ಗೆಲ್ತಾರೆ ಗೆಲ್ತಾರೆ,
ಅಂತ?
ಹೌದು, ಖಂಡಿತ.
100%.
ಹೋಮ್ ಗ್ರೌಂಡ್ ಅಲ್ಲಿ ಯಾಕಪ್ಪ ಗೆಲ್ಲಲ್ಲ?
ಅಲ್ಲ, ಆಕ್ಚುಲಿ ಗೆಲ್ಬೇಕಾಗಿತ್ತು.
ಹಾ.
ಫಸ್ಟ್ ಆಫ್ ಆಲ್ ಅವರು ಟಾಸ್ ಗೆಲ್ಲಿಲ್ಲ.
ಹ್ಮ್
ಅದು ಬ್ಯಾಟಿಂಗ್ ಫೀಲ್ಡ್ ಅಲ್ಲ, ಬೌಲಿಂಗ್ ಫೀಲ್ಡ್ ಆಗಿರೋದ್ರಿಂದ ಅವ್ರು ಆಕ್ಚುಲಿ ಟಾಸ್ ಗೆದ್ದಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು.
ಹ್ಮ್ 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 ಹ್ಮ್
ಅಂದ್ರೆ ಅಪರ್ ಹ್ಯಾಂಡ್ ಇರ್ತಾ ಇತ್ತು ಅವ್ರದ್ದು. ಸೊ that ಆಗ್ತಿತ್ತು ಆ್ಯಂಡ್ ಟಾರ್ಗೆಟ್ ಸಿಗ್ತಾ ಇತ್ತು.
ಮೇ ಬಿ ಅಲ್ಲಿ ಫಾಲ್ಟ್ ಆಯ್ತೇನೋ ಅಂತ.
ಹ್ಮ್. ಸೊ ಅಂದ್ರೆ ನೀವು ಹೇಳ್ತಾ ಇರೋದು ತವರು ಮನೇಲಿ ನಮ್ದು ಫಾಲ್ಟು, ಬೇರೆ ಕಡೆಗಳಲ್ಲಿ ಗಂಡನ ಮನೇಲಿ ವಿನ್ ಆಗುತ್ತೆ ಅಂತ ಹೇಳ್ತಿದ್ದೀರಾ.
Kind of.
Okay, ಇಷ್ಟು ಮ್ಯಾಚ್ ನೋಡಿದೀರಾ, 5 ಮ್ಯಾಚ್ ಆಗಿದೆ, 2 ಮ್ಯಾಚು ನಾವು ದೇವ್ರಿಗೆ ಬಿಟ್ಟಿದೀವಿ.
ಹೌದು. ಸೊ ಹೌದು,
ಸೊ ಅದು ನಮ್ಮಲ್ಲಿ ಆಗಿರೋದನ್ನ ದೇವ್ರಿಗೆ ಬಿಟ್ಟಿದೀವಿ.
It's okay, RCB ಅವ್ರು ಹಂಗೆ ಧಾರಾಳ ಮನ್ಸು.
ಹಾ, ಓ ಅಂದ್ರೆ ದೊಡ್ಡ ಮನ್ಸು RCB ಅವ್ರದ್ದು.
ಹಾ,
ಸೊ ಹೇಗೆ ನೀವು ಮ್ಯಾಚ್ ಏನಾದ್ರು ನೋಡಕ್ ಹೋಗಿದ್ರಾ ಇಲ್ಲಿ ಬೆಂಗಳೂರಲ್ಲಿ 2 ಆಗಿರೋದು, ಅಥವಾ ಯಾವ ತರ ನೀವು ಮ್ಯಾಚ್ ನ ನೋಡ್ತೀರಾ ಕುತ್ಕೊಂಡು, ಹೆಂಗೆ ಜೋಶ್ ಇರುತ್ತೆ ನಿಮ್ಮಲ್ಲಿ ಅಂತ?
ನಮ್ಮ ಮನೇಲೇ ತುಂಬಾ ಜೋಶ್ ಇರುತ್ತೆ. ಸೊ ಎಲ್ಲರೂ ಕುತ್ಕೊಂಡು ಯಾವ ಬೇರೆ ಮ್ಯಾಚ್ಗಳನ್ನ ಬಿಟ್ರು RCB match ಮಾತ್ರ ಮಿಸ್ಸೇ ಮಾಡಲ್ಲ.
ಹ್ಮ್
ಸೊ ಕರೆಂಟ್ ಹೋದ್ರೂ ಫೋನಲ್ಲೇ ಹಾಟ್ಸ್ಟಾರ್ ಹಾಕೊಂಡು ನೋಡೋದು ಆ ಥರ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ಮ್ಯಾಚ್ಗೆ ಸ್ಟೇಡಿಯಂಗೆ ಚಾನ್ಸ್ ಸಿಗ್ಲಿಲ್ಲ ಹೋಗೋದಿಕ್ಕೆ.
ಹ್ಮ್ ಹ್ಮ್
ಸೊ ಟಿಕೆಟ್ಸ್ ಇದು ಎಲ್ಲ ಸಿಗ್ಲಿಲ್ಲ. ಬಟ್ ಪಾಸ್ಟ್ ಒಂದು 4-5 ಇಯರ್ಸ್ ಬ್ಯಾಕ್ ಹೋಗಿದ್ದೆ ನಾನು ಸ್ಟೇಡಿಯಂಗೆ.
ಹ್ಮ್
RCB versus SRH ಮ್ಯಾಚಿಗೆ ಹೋಗಿದ್ದೆ. ಸೊ ಆ ಜೋಶೇ ಬೇರೆ, ಟಿವಿಲಿ ನೋಡೋ ಜೋಶೇ ಬೇರೆ.
ಹ್ಮ್.
ಸೊ ಸಖತ್ತಾಗಿರುತ್ತೆ.
ಸೊ ಈಗ ಲಾಸ್ಟ್ ಮ್ಯಾಚ್ ನೋಡಿದೀರಾ, ಏನು ವಿನ್ ಆಗ್ತಾರೆ ಅನ್ನೋ ಟೈಮಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಯ್ತು.
ಹೌದು,
ಸೊ ಅವಾಗಲೇ ಹೇಗೆ ಅನ್ಸುತ್ತೆ ನಿಮಗೆ ಅಂತ ಮ್ಯಾಚ್ ನೋಡ್ತಿರ್ಬೇಕಾದ್ರೆ ಆಸ್ ಎ RCB fan ಆಗಿ?
ಒಂದ್ ಕಡೆ ಅವ್ರದ್ದು ಲಕ್ ಕೂಡ ಅಂತ ಹೇಳ್ಬೋದು.
ಹ್ಮ್
ಲಕ್ಕು ಕೈ ಕೊಡ್ತಾ ಇದೆ, ಹೋಮ್ ಗ್ರೌಂಡಲ್ಲೇ ಲಕ್ ಕೈ ಕೊಡ್ತಾ ಇದೆ, ಬಟ್ ಬೇರೆ ಗ್ರೌಂಡಲ್ಲಿ ಲಕ್ ಕೈ ಹಿಡಿತಾ ಇದೆ.
ಹ್ಮ್ ಹ್ಮ್.
ಸೊ ಇದಕ್ಕೆ ಏನು ಹೇಳ್ಬೇಕಂತಾನೆ ಗೊತ್ತಿಲ್ಲ. Most probably next match home ಗ್ರೌಂಡಲ್ಲೇ ಗೆಲ್ಬೋದು.
Hope.
Hope so.
ಯಾರು ಇಷ್ಟ RCB ಅಂತ ಹೇಳಿದ ತಕ್ಷಣ ನಿಮ್ಗೆ ಯಾರು ನೆನಪಾಗ್ತಾರೆ? RCB ಅಂದ ತಕ್ಷಣ ಕೊಹ್ಲಿ ನೆನಪಾಗ್ತಾರೆ ಅಂತ ಗೊತ್ತು, RCB ಅಂದ್ರೆ ಕೊಹ್ಲಿ.
ಅದು
ಆಬ್ವಿಯಸ್ಲಿ.
ಅದು ಬಿಟ್ಟು ನಿಮ್ಗೆ ಓ ನಂಗೆ RCB ಅಂದ್ರೆ ಇವರು
18 ಇಯರ್ಸ್ ಇಂದ ಅಫ್ಕೋರ್ಸ್ ಕೊಹ್ಲಿ ಬಿಟ್ಟಿಲ್ಲ, ವಿರಾಟು. ಸೊ 18 ಇಯರ್ಸ್ ಇಂದ ವಿರಾಟ್.
ವಿರಾಟೇ ಇಷ್ಟನಾ? ಬೇರೆ ಯಾರು ಇಷ್ಟನೇ ಆಗಲ್ವಾ? ಹಂಗಾರೆ RCB ಅವ್ರನ್ನೆಲ್ಲ ಮನೆ ಕಳ್ಸಿ ವಿರಾಟ್
ಏ,
ಇಲ್ಲ,
ನಮಗೆ
ಹಂಗಂತ ಅಲ್ಲ, ಎಲ್ಲ ಗುಡ್ ಪ್ಲೇಯರ್ಸ್ ಇದ್ದಾರೆ.
ಟೀಮ್ ಎಫರ್ಟ್ಸ್ ಬೇಕಲ್ವಾ?
ಹ್ಮ್.
ಟೀಮ್ ಎಫರ್ಟ್ಸ್ ಇಂದಾನೆ ಅಲ್ವಾ ಗೆಲ್ಲೋದು.
ಹ್ಮ್
ಒಬ್ರನ್ನ ಇಟ್ಕೊಳಕ್ಕಾಗಲ್ಲ. ನಾವು RCB team ಅಷ್ಟೇನೆ, ಒಬ್ರು ಇಬ್ರು ಅಂತ ಏನಿಲ್ಲ, RCB.
ಹ್ಮ್. Last.